ಏನಂತ ರಿವ್ಯೂ ಮೀಟಿಂಗ್ ಮಾಡಬೇಕು.
ರಿವ್ಯೂ ಮೀಟಿಂಗ್ ಸರ್, ಅದೊಂದು ಜಿಲ್ಲೆ ಹೌದು ಸರ್.
ಇವತ್ತಾಗಲ್ಲ, ಇನ್ನೊಂದು ಸಾರಿ ಕೊಟ್ಟಿದ್ದೀವಿ CCB special crime ಬ್ರಾಂಚಿಗೆ.
ಸರ್, ಈಗ ಶರಣ್ ಪಾಟೀಲ್, ಮಿನಿಸ್ಟರ್ ಶರಣ್ ಪಾಟೀಲ್ ಅವರು ಇದೊಂದು ಸಿಲ್ಲಿ ಘಟನೆ ಅಂತ ಹೇಳಿದ್ದಾರೆ.
ಸರ್,
ಸಿಲ್ಲಿ ಘಟನೆ ಅಂತ ಹೇಳಿದ್ದಾರೆ ಶರಣ್ ಪಾಟೀಲ್ ಅವರು.
ಯಾರು?
ಶರಣು ಪ್ರಕಾಶ್ ಅವರು ಸರ್, ವೈದ್ಯಕೀಯ ಶಿಕ್ಷಣ ಅವರು, ಇದೊಂದು ಸಿಲ್ಲಿ ಘಟನೆ.
ಶರಣ್ ಪ್ರಕಾಶ್ ಅವರು ಸಿಲ್ಲಿ ಘಟನೆ ಅಂತ ಹೇಳಿ.
ಬಾಂಬ್ ಬ್ಲಾಸ್ಟ್ಗಳು ಯಾವಾಗಲೂ ಸಿಲ್ಲಿ ಘಟನೆಗಳಾಗಲ್ಲ. ಯಾವಾಗಲೂ ನಾವು ಸರ್ಕಾರ ಗಂಭೀರವಾಗಿ ತಗೋತೀವಿ. ಗಂಭೀರವಾಗಿ ತಗ್ತ ಯಾಕೆಂತಂದ್ರೆ ಜನರ ಸುರಕ್ಷತೆ ಬಹಳ ಮುಖ್ಯ. ಜನರಿಗೆ ಸೆಕ್ಯೂರಿಟಿ is very important. ಯಾರೇ ಆಗಲಿ ಜನರಿಗೆ ಸೆಕ್ಯೂರಿಟಿ ಕೊಡಬೇಕಲ್ಲ, ಅದು ಬಹಳ ಮುಖ್ಯ.
ಸರ್, ಬಿಜೆಪಿಯವರು ಒಂದು ಒತ್ತಾಯ ಮಾಡ್ತಾ ಇದ್ದಾರೆ, CCB ಅವರಿಗೆ ಬೇಡ, ನಮಗೆ NI ಕೊಡಿ ಅಂತ ಅವರು ಒತ್ತಾಯ ಮಾಡ್ತಾ ಇರುವಂತದ್ದು ಸರ್.
ಯಾರು
ಬಿಜೆಪಿಯವರು ಸರ್.
ನಾವು ಈಗ ನೋಡ್ತೀವಿ, ಇನ್ನೂ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ. ಈಗ ಇನ್ನೂ ಅಕ್ಯೂಸ್ಡ್ ಯಾರು ಸಿಕ್ಕಿಲ್ಲ. ಅದು ಅಗತ್ಯ ಇದ್ದರೆ ನೋಡೋಣ. ಆ ಥರ
ಸರ್, ಈಗ ಬಿಜೆಪಿ ಇನ್ನೊಂದು ಆರೋಪ ಮಾಡ್ತಿದ್ದಾರೆ
ಸರ್ ನಮ್ಮ ಜಿಲ್ಲೆಯಲ್ಲಿ ಸರ್
ಅಗತ್ಯ ಬಂದಾಗ ಮಾತ್ರ ಯೋಚನೆ ಮಾಡಿ.
ಸರ್. ಈಗ ಬಿಜೆಪಿ ಇನ್ನೊಂದು ಆರೋಪ ಮಾಡ್ತಿದ್ದಾರೆ, ಬ್ರ್ಯಾಂಡ್ ಬೆಂಗಳೂರು ಆಗಿದ್ದು ಈಗ ಬಾಂಬ್ ಬೆಂಗಳೂರು ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ ಬಿಜೆಪಿ ಅವ್ರ ನಾಯಕರು.
ಯಾರು ಅವ್ರ ಕಾಲದಲ್ಲಿ 4 ಸಾರಿ ಬಾಂಬು ಬ್ಲಾಸ್ಟ್ ಆಗಿತ್ತಲ್ಲ, ಆಗೇನಾಗಿತ್ತು ಬೆಂಗಳೂರು?
ಪ್ರತಿಪಕ್ಷ ನಾಯಕ ಸರ್ ಅಶೋಕ್ ಅವರು.
ಹೇಳಪ್ಪ.
2008ರಿಂದ
2008ರಿಂದ 4 ಸಾರಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಆಗೇನಂತ ಕರೆಯೋದು ಅದಕ್ಕೆ? NI ಯಾರ್ದು? IB ಯಾರ್ದು? ರಾ ಯಾರ್ದು? ಅವ್ರ ಫೇಲ್ಯೂರ್ ಅಲ್ವಾ? ಹೇಳಪ್ಪ, ನೀನೇ ಹೇಳು ತಮ್ಮ. ಅವ್ರು ಕೇಳ್ಕೊ ಬಂದದ್ದು ಹೇಳ್ಬಿಟ್ಟೆ ನೀನು ಈಗ ನನಗೆ.
ಅಲ್ಲ ಸರ್, ಈಗ
ಸರ್ ಅವರು
ಅಲ್ಲಿ ಹೇಳು, ಈಗ ಅವ್ರಿಗೆ ಪ್ರಶ್ನೆ ಮಾಡ್ಬೇಕು ಇವೆಲ್ಲ.
ಇನ್ನೊಂದು ಸರ್
ಸರ್ ಮಂಗನ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ಸರ್ ಮಂಗನ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆಯಲ್ಲಿ 3 ಜನ ಸತ್ತೋಗಿದ್ದಾರೆ ಸರ್.
ನಾನು ಹಾಗಂತೇಳಿ ಬಾಂಬ್ ಬ್ಲಾಸ್ಟನ್ನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಖಂಡಮ್ ಮಾಡ್ತಾ ಇದ್ದೀನಿ. ಬಟ್ BJPಯವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ಸರ್
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದ್ರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
ಬಿಜೆಪಿ ಅವರು.
ಮತ್ತೆ ಅದಕ್ಕೇನು
ಬಿಜೆಪಿ ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
BJP ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ ಯಾರಿದ್ದವರು ಅಧಿಕಾರದಲ್ಲಿ?
ಸರ್, ಈಗ ಒಟ್ಟಾರೆಯಾಗಿ
ಅದ ನಾನು ಬಿಟ್ಬಿಟ್ಟಿದ್ದೇನೆ. ಸುಮ್ಮನೆ ಕೇಳ್ಕೊಬಂದು ನನಗೆ ಹೇಳ್ತೀಯ ಅವ್ರು ಹಿಂಗೆ ಹೇಳಿದ್ರು.
ಅಲ್ಲ ಸರ್, ಈಗ
ಬರ ಬಂದಿದೆ ಅಥವಾ ಆರ್ಥಿಕ ಸರ್, ಬರ ಬಂದಿತ್ತು ಆರ್ಥಿಕತೆಯಲ್ಲಿ ಭಾಳ ಹಿಂದೆ ಭಾಳ ತುಂಬ ಚೆನ್ನಾಗಿ ಮಾಡಿದ್ರಿ. ಇಂಥ ಟೈಮಲ್ಲಿ ನಿಗಮ ಮಂಡಳಿ ಇಷ್ಟೆಲ್ಲ ಬೇಕಿತ್ತು ಸರ್?
ಅಧಿಕಾರ ಬರಲಿಕ್ಕೆ ಕಾರ್ಯಕರ್ತರು ಕಾರಣ. ನಾವೆಲ್ಲ ಅಧಿಕಾರ ಹಂಚ್ಕೋಬೇಕಲ್ವಾ? ನಿಜ, ಬರಗಾಲ ಬಂದಿದೆ ಅಂತೇಳಿ ನಾವು ಅಧಿಕಾರ ಹಂಚ್ಕೊಳ್ದೇನೆ ಬರೀ ನಾವೇ ಮಿನಿಸ್ಟರ್ಗಳಾಗಿದ್ದರೆ ಕಾರ್ಯಕರ್ತರು ಏನು ಮಾಡಬೇಕು? ಅಧಿಕಾರ ತಗೊಬಂದವರು ಪಕ್ಷನ.
ಸರ್,
ಹಾಂ, ಹೇಳಪ್ಪ, ನೀನೇ ಹೇಳು, ನೀನು ತಮ್ಮ.
ಚಿಕ್ಕಮಗಳೂರು ತಾಲೂಕನ್ನ ಬರಪಟ್ಟಿಯಿಂದ
ಅಲ್ಲ, ತಾವು ಆರ್ಥಿಕ ಭಾಳ.
ಅಲ್ಲ ಸರಿಯಯ್ಯ, ಈಗ ಕರ್ನಾಟಕದ ಬಜೆಟ್ಟು 3,71,000 ಕೋಟಿ, ಅದೊಂದು 2 ಕೋಟಿ ಆಗ್ಬೋದು ಅಂತ ಇಟ್ಟು.
ಸರ್, ಚಿಕ್ಕಮಗಳೂರು ತಾಲೂಕನ್ನ ಬರಪಟ್ಟಿಯಿಂದ ಹೊರಗಿಟ್ಟಿದ್ದೀರಾ.
ಹಾಂ
ಸಾಕಷ್ಟು ಕುಡಿಯೋ ನೀರಿಗೆ ಸಮಸ್ಯೆ ಇದೆ, ಸಾಕಷ್ಟು ಫ್ಲೋರೈಡ್ ನೀರು ಸಮಸ್ಯೆ ಇದೆ. ಕುಡಿಯೋ ನೀರು ಬರಪಟ್ಟಿಯಿಂದ ತಾಲೂಕನ್ನ ಹೊರಗಿಟ್ಟಿದ್ರೆ ಸಾಕಷ್ಟು ಸಮಸ್ಯೆ ಇದೆ. ಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯ ಆಗ್ತಾ ಇದ್ದಾರೆ. ಶಾಸಕರು ಸಹ ಅದನ್ನ ಸದನದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಈವರೆಗೂ ಬರಪಟ್ಟಿಯಲ್ಲಿ ಸೇರ್ಪಡೆ ಆಗಿಲ್ಲ. ಜನ ಸಮಸ್ಯೆ ದಿನನಿತ್ಯ ಎದುರಿಸ್ತಾ ಇದ್ದಾರೆ.
ನೋಡಪ್ಪ, ಕೆಲವು ನಾರಮ್ಸ್ಗಳಿದ್ದಾವೆ ತಮ್ಮ, ಆ ನಾರಮ್ಸ್ ಒಳಗಡೆ ಬಂದರೆ ಸೇರಿಸ್ತೀವಿ, ಇಲ್ಲದವರೆ ಸೇರಕ್ಕೆ ಸಾಕಾಗಲ್ಲ. 244 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಪೀಡಿತ ಅಂತ ಘೋಷಣೆ ಮಾಡಿದ್ದೀವಿ. ಹಾಂ, ಉಳಿದಿರೋವೆಷ್ಟು? ಇನ್ನು ಬರೀ 17 ತಾಲೂಕುಗಳು. ಹಾಂ, ನಾರಮ್ಸ್ ಒಳಗಡೆ ಬಂದಿರೋ ಅವ್ನು ಯಾಕೆ ಬಿಡ್ತಿದ್ದ ನಾವು?
ಸರ್, ಮಂಗನ ಕಾಯಿಲೆಗೆ ಸಂಬಂಧಪಟ್ಟಂಗೆ ಸರ್, ನಮ್ಮ ಜಿಲ್ಲೆಯಲ್ಲಿ ಮೂವರು ಈವರೆಗೂ ಕೂಡ ಮೃತಪಟ್ಟಿದ್ದಾರೆ. ಆರೋಗ್ಯ ಸಚಿವರು ಔಷಧಿ ಅಂದ್ರೆ ಲಸಿಕೆಯನ್ನು ಕೊಡೋ ಬಗ್ಗೆ ಈವರೆಗೂ ಕೂಡ ಚರ್ಚೆ ಹಂತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಮೀಟಿಂಗ್ ಮಾಡಿದಾರಣ್ಣ.
ನಾನು ಆರೋಗ್ಯ ಸಚಿವರ ಜೊತೆ ಮಾತಾಡ್ತೀನಿ.
ಮೀಟಿಂಗ್
ಆರೋಗ್ಯ ಸಚಿವರ ಜೊತೆ ಮಾತಾಡ್ತೀನಿ.
ಅಲ್ಲ, ಅವರು ಮೀಟಿಂಗ್ ಮಾಡಿದ್ದಾರೆ, ನಮ್ಮ MLAಗಳು, ನಾನು ಮೀಟಿಂಗ್ ಮಾಡಿದ್ದೀನಿ, ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀನಿ,
ಅವರು ಮೀಟಿಂಗ್ ಮಾಡಿದಾರಂತೆ. ನಾನು immediately I will speak to health minister and also the secretary, health secretary.
ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ.
Sir,
Sir sir sir
Lok Sabha
ಲೋಕಸಭೆಗೆ ಯಾವ ರೀತಿ
sir
ಚುನಾವಣೆಗೆ ಯಾವ ರೀತಿ ರೆಡಿ ಆಗಿದ್ದೀರಾ ಸರ್?
ತಯಾರಿ ನಡೀತಾ ಇದೆ ಸರ್? ಲೋಕಸಭೆಗೆ ಯಾವ ರೀತಿ ತಯಾರಿ ನಡೀತಾ ಇದೆ ಸರ್?
ಎಷ್ಟು ಸೀಟ್ ಬರ್ಬೋದು ಸರ್?
ತಯಾರಿ ನಡೀತಾ ಇದೆ, ಈ ತಯಾರಿ ನಡೀತಾ ಇದೆ ಲೋಕಸಭೆಗೆ. ಸೊ ಇನ್ನೂ ತೀವ್ರಗೊಳಿಸ್ತೀವಿ.
ಸರ್, ಉಡುಪಿ ಚಿಕ್ಕಮಂಗ್ಳೂರ್ದು ಏನೋ ಫೈನಲ್ ಆಗಿದೆ ಸರ್.
ಎಷ್ಟು ಸೀಟ್ ಗೆಲ್ಬೋದು ಸರ್? ಎಷ್ಟು ಸೀಟ್ ಗೆಲ್ಬೋದು?
ಕನಿಷ್ಠ 20 ಸೀಟ್ ಗೆಲ್ತೀವಿ.
sir
Sir, Udupi
ಅಭ್ಯರ್ಥಿ ಯಾರು ಸರ್ ಚಿಕ್ಕಮಗಳೂರು ಉಡುಪಿ?
ಬಿಜೆಪಿ ಅವ್ರ ಥರ ಸುಳ್ಳು ಹೇಳಲ್ಲ ನಾವು, 20 ಸೀಟ್ ಗೆಲ್ತೀವಿ.
sir sir ಈಗ ಸರ್, ಅಕ್ರಮ ಭೂ ಒತ್ತುವರಿ ಸಂಬಂಧಪಟ್ಟಂಗೆ 15 ಜನ ತಹಶೀಲ್ದಾರ್ನ ನೇಮಕ ಮಾಡಿದ್ವಿ.
ಉಡುಪಿ ಚಿಕ್ಕಮಗಳೂರು ಕೇಸ್
ಸರ್ಕಾರಕ್ಕೆ ಅದು ವರದಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಈವರೆಗೂ ಸಹ ಅದಕ್ಕೆ ಸಂಬಂಧಪಟ್ಟದ ಯಾವುದೇ ಉತ್ತರ ಬಂದಿಲ್ಲ.
ಇಲ್ಲ, ಈಗ ಅದಕ್ಕೆ ಅರ್ಜಿ ಕರೀತಾ ಇದ್ದೀವಿ. ಜಾರ್ಜ್ KJ George ಅವರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ.
ಅದು ಇವ್ರು ಹೇಳ್ತಾ ಇರೋದು ಅಕ್ರಮ ಬೇರೆ, ಇದು ಲೀಸ್ ಕೊಡೋದಕ್ಕೆ ಈಗ ಮಾಡ್ತಾ ಇದ್ದಾರೆ.
ಅಕ್ರಮ ಬೇರೆನಾ?
ಅಲ್ಲ, ಲೀಸಲ್ಲ
ಓ,
ಕಂದಾಯ ಇಲಾಖೆ
ಸರ್, ಒತ್ತುವರಿ
ಇದು
ಮಾತಾಡ್ತೀವಿ ಅಂತ
ಪ್ರಕರಣಕ್ಕೆ 15 ಜನ ತಹಶೀಲ್ದಾರ್ ಮಾಡಿ ವರದಿ
ಇದಲ್ಲ,
ಬೇಡ,
ಕೊಟ್ಟಿದೆ ಸರ್ಕಾರ.
ಅದು ರಿಪೋರ್ಟ್ ಬಂದಿದೆ, ಅದರ ವಿಚಾರದಲ್ಲಿ ರೆವಿನ್ಯೂ ಮಿನಿಸ್ಟರ್ ಅವರು.
ಕಂದಾಯ ಇಲಾಖೆ. ಪರಿಶೀಲನಾ ಹಂತದಲ್ಲಿ DC
ರೆವಿನ್ಯೂ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ.
sir, Chikkamagaluru Udupi final ಆಯ್ತಾ ಸರ್?
ಎಲ್ಲ ಇಲ್ಲಿ ಬಂದಿದ್ದಾರೆ ನಮ್ಮ
ಸರ್, ಚಿಕ್ಕಮಗಳೂರು ಉಡುಪಿ.
ಸರ್, ಈಗ ಕೊನೆಯದಾಗಿ ಸರ್, ಆರ್ ಅಶೋಕ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಏನಾದರೂ ಮಾಡಿ ಓಟ್ ಹಾಕಿ ಅಂತ.
ಸೆಕ್ರೆಟರಿ ಜೊತೆ.
ಅಂದ್ರೆ ಕೆಜೆಹಳ್ಳಿ ಡಿಜೆಹಳ್ಳಿ ಅವರಿಗೆ ಓಟ್ ಹಾಕಿ ಅಂತ ಈ ರೀತಿ ಹೇಳಿಕೆ ಕೊಡ್ತಾರೆ ಕಾಂಗ್ರೆಸ್ ಅವರು ಅಂತ. ಏನಾದರೂ ಮಾಡಿ ಓಟ್ ಹಾಕಿ ಅಂತ ಕೆಜೆಹಳ್ಳಿ ಡಿಜೆಹಳ್ಳಿ ಅವರಿಗೆ ಕಾಂಗ್ರೆಸ್.
ಏನಾದರೂ ಮಾಡಿ ಓಟ್ ಹಾಕಿ ಅಂದ್ರೆ ಯಾರು ಹಂಗೆ ಹೇಳ್ತಾರೆ? ನೀವು ಏನಾದ್ರು ಮಾಡ್ಬಿಡಿ ಓಟ್ ಹಾಕಿ ಅಂತಾರೇನ್ರಿ? ಆ ಓಟ್ ನಿಮ್ಗೆ ಸರಿಯಾಗಿ ಓಟ್ ಕೊಡಿ ಅಂತ ಕೇಳಿರ್ಬೋದು, ನಾವು ಹಂಗೆ ಕೇಳಿ ಅದೆಲ್ಲ ಬಿಜೆಪಿ ಅವ್ರು ಕೇಳೋದು ಹಂಗೆ.
ಸರ್. ಚುನಾವಣೆ ನಂತರ 5 ಗ್ಯಾರಂಟಿಗಳನ್ನು ನಾವು ನಿಲ್ಲಿಸ್ತೀವಿ ಅಂತ ಹೇಳಿದೆ ಸರ್.
ಓಕೆ.
Suddi 18 ಸದಾ ನಿಮ್ಮೊಂದಿಗೆ.